ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಸತೀಶ್ ಕೃಷ್ಣ ಶೆಟ್ಟಿ. ಪಾರ್ಟ್ನರ್ ಸಿನಿಮಾದಲ್ಲಿ ಹೀರೋಗಿ ಆ್ಯಕ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ, ಸ್ಟಾರ್ಟಿಂಗ್ ರಿಲೀಸ್ ಮಾಡಬೇಕಾದ್ರೆ, ಸಿನಿಮಾನ ರಿಲೀಸ್ ಮಾಡಬೇಕಾದ್ರೆ ಎಲ್ಲ ಕಡೆ ರೆಸ್ಪಾನ್ಸ್ ಬರುತ್ತೋ ಬರಲ್ವೋ ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ. ಥಿಯೇಟ್ರ್ಗಳಲ್ಲಿ ಜನ ಬಂದಿದ್ದಾರೆ. ಅಂದರೆ ಇವಾಗ ಎಲೆಕ್ಷನ್ ಇರೋದ್ರಿಂದ ನಾವೆಲ್ಲಿ ಜನ ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಜನಗಳು ಬಂದಿದ್ದಾರೆ. ಆಮೇಲೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಬಂದಿದೆ. ಬೇರೆ ಬೇರೆ ಥಿಯೇಟ್ರ್ಗಳಲ್ಲಿ, ಅಂದರೆ ಬೇರೆ ಬೇರೆ ಊರುಗಳಲ್ಲಿ ನಮ್ಮ ಸಿನಿಮಾನ ಹಾಕಿ, ಅಂದರೆ ಕಳಿಸ್ಕೊಡಿ ಅಂತ ಎಲ್ಲ ಹೇಳಿದ್ದಾರೆ. ಅಂದರೆ ನಮ್ಮ ಪಾರ್ಟ್ನರ್ ಸಿನಿಮಾನ ಬೇರೆ ಕಡೆ ಕಳಿಸ್ಕೊಡಿ, ನಾವು ಕೂಡ ರಿಲೀಸ್ ಮಾಡ್ತೀವಿ ಅಂತ ಕೇಳ್ತಾ ಇದ್ದಾರೆ. ಇದಾದಮೇಲೆ ಪ್ರತಿಯೊಬ್ಬರು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿದ್ದೀರಾ? ಯಾರ್ಯಾರು ನೋಡಿಲ್ಲ ಅವರೆಲ್ಲ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೊಸಬ್ರನ್ನು ಕೂಡ ಬೆಳೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲೇ ಸೀನಿಯರ್ಸ್ ಆರ್ಟಿಸ್ಟ್ ಕೂಡ ಇದ್ದಾರೆ, ಪ್ಲಸ್ ಹೊಸಬ್ರು ಕೂಡ ಇದ್ದಾರೆ. ಹೊಸಬ್ರಿಗೆ ಏನಂದರೆ, ಸೀನಿಯರ್ಸ್ಗೆ ಅಂದರೆ ನೆಕ್ಸ್ಟ್ ಬೇರೆ ಕಡೆ ಎಲ್ಲ ಅವಕಾಶ ಸಿಗುತ್ತೆ. ಹೊಸಬ್ರಿಗೆ ಆ ಥರ ಅಲ್ಲ, ಕೆಲವೊಂದು ಅವಕಾಶಕ್ಕೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ಅದೇ ನೀವೇನೋ ಬಂದು ಈ ಸಿನಿಮಾನ ಹಿಟ್ ಮಾಡಿದ್ರೆ 100% ಹೇಳ್ತೀನಿ, ಅವ್ರಿಗೆಲ್ಲರಿಗೂ ಒಂದು ಜೀವನ ಆಗುತ್ತೆ. ದಯವಿಟ್ಟು ನೀವೆಲ್ಲ ಬಂದು ಸಪೋರ್ಟ್ ಮಾಡಬೇಕು. ನಾವು ಒಂದೊಂದು ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಅಂದರೆ ನೇನು ಬರೋವಂಥ ನೆಕ್ಸ್ಟ್ ಮಾಡೋವಂಥ ಸಿನಿಮಾದಲ್ಲಿ ಒಳ್ಳೊಳ್ಳೆ ಸಿನಿಮಾನ ಕೊಡಬೇಕು ಅಂತ ಇದ್ದೀವಿ. ದಯವಿಟ್ಟು ನೀವೆಲ್ಲ ನಮ್ಗೆ ಹೊಸಬ್ರಿಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಜವಾಗ್ಲೂ ಹೇಳ್ತೀವಿ, ನೆಕ್ಸ್ಟ್ ಬರೋ ಪ್ರಾಜೆಕ್ಟಲ್ಲಿ ನಾವು ಬೆಸ್ಟ್ ಕೊಡ್ತೀವಿ. ಹಾಗೆ ಈಗ ಪಾರ್ಟ್ನರ್ ಸಿನಿಮಾ ರಿಲೀಸ್ ಆಗಿದೆ, ಒಳ್ಳೆ ಪ್ರತಿಕ್ರಿಯೆ ಇದೆ. ಈ ವಾರ 19th release ಆಯಿತು. ಇವಾಗ ಮತ್ತೆ ನೆಕ್ಸ್ಟ್ ವೀಕ್ ಕೂಡ ಮತ್ತೆ ಥಿಯೇಟ್ರ್ಗಳು ಜಾಸ್ತಿ ಆಗ್ತಾ ಇದೆ. ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಷನ್ಸ್ ಆಗಿರ್ಬೋದು, ಆಡಿಯನ್ಸ್ ಆಗಿರ್ಬೋದು, ದಯವಿಟ್ಟು ನೀವೆಲ್ಲ ಬಂದು ಥಿಯೇಟ್ರಿಗೆ ನೋಡಿ ಅಂತ ಕೇಳ್ತೀನಿ. ಏನಂದರೆ ಇನ್ನೊಂದು ವಿಷಯ ಏನಂದರೆ, ಪ್ರೇಕ್ಷಕರೇ ದೇವರು ಅಂತಾರೆ. 100% ಹೌದು, ಪ್ರೇಕ್ಷಕರೇ ದೇವರು. 100% ನೀವು ವರ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಧನ್ಯವಾದ. Thank you.